ಗೌರಿ ನಾರಾಯಣಿ ನಮಸ್ತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪಾರಾಯಣೆ ಭಕ್ತಾಭಿಷ್ಟಪ್ರದೇ ದೇವಿ ಶಕ್ತಿರೂಪಿ ಸನಾತನಿ ಗುಣಾಶ್ರಯ ಗುಣಮಯಿ ನಾರಾಯಣಿ ನಮಸ್ತುತೆ. ನಿತ್ಯಾನಂದಂ ಬ್ರಹ್ಮಾನಂದಂ ಬ್ರಹ್ಮಸ್ವರೂಪಂ ನೀಲವರ್ಣಂ ತ್ರಿಲೋಕಜ್ಞಾನಿ ಶ್ರೀ ಗುರುದೇವಂ ಓಂ ನಮೋ ನಿತ್ಯಾನಂದ. ಸತ್ಯಂ ವದ ಧರ್ಮಂ ಚರ. ಕ್ಷೇತ್ರದ ಅಧಿದೇವರಾದಂಥ ಮಂಜುನಾಥ ಸ್ವಾಮಿಯನ್ನು, ಧರ್ಮದೇವತೆಗಳನ್ನು, ಚಂದ್ರನಾಥ ಸ್ವಾಮಿಯನ್ನು ಸ್ಮರಿಸಿಕೊಂಡು ಇವತ್ತಿನ ಇಪ್ಪತ್ತಾರನೇ ವರ್ಷದ ಭಜನಾ ಕಮ್ಮಟದಲ್ಲಿ ದಕ್ಷಿಣ ಕಾಶಿಯ ಕೀರ್ತಿಯನ್ನು ಜೈನ ಪರಂಪರೆಯ ಇತಿಹಾಸದಲ್ಲಿ ಭಾಳಷ್ಟು ಈ ದೇಶಾದ್ಯಂತ ಇರತಕ್ಕಂಥ ಜೈನ ಮುನಿಗಳು ಮೂಡಬಿದ್ರೆಯ ಮಠಕ್ಕೆ ಬಂದು ಚಾತುರ್ಮಾಸವನ್ನು ನಡೆಸಿಕೊಂಡು ಇಡೀ ದೇಶದ ಧೀಮಂತಿಕೆಯ ಧೀಶಕ್ತಿಯಾಗಿರತಕ್ಕಂಥ ಜೈನ ಪರಂಪರೆಯ ಇತಿಹಾಸದಲ್ಲಿ ಪೂಜ್ಯರು ಪೀಠಾರೋಹಣರಾಗಿ ಸೌಹಾರ್ದಯುತವಾದಂಥ ಸಂದೇಶವನ್ನು ಸಮಾಜಕ್ಕೆ ಕೊಡುವುದರ ಮೂಲಕ ಸುದೃಢವಾದಂಥ ಈ ಸಮಾಜದಲ್ಲಿ ಐಕ್ಯತೆಯನ್ನು ಮತ್ತು ಶಾಂತಿ ಮಂತ್ರವನ್ನು ನಿರಂತರವಾಗಿ ಮೂಡಬಿದ್ರೆಯ ಮಠದಲ್ಲಿ ಇದ್ದುಕೊಂಡು ವಿರಾಜಮಾನರಾಗಿ ಸದಾ ಸಮಾಜಕ್ಕೆ ಆಶೀರ್ವದಿಸತಕ್ಕಂಥ ಪೂಜ್ಯರಿಗೆ ಶರಣಾರ್ಥಿಯನ್ನು ಸಮರ್ಪಿಸಿಕೊಂಡು ಈ ಕ್ಷೇತ್ರದ ಪರಂಪರೆಯಲ್ಲಿ ಧರ್ಮಪೀಠ ಮತ್ತು ಧರ್ಮ ಧರ್ಮಾಧಿಕಾರಿ ಅನ್ನುವಂಥ ಈ ಪದದ ಉಲ್ಲೇಖ ಧರ್ಮದೇವತೆಗಳು ಮತ್ತು ಮಂಜುನಾಥ ಸ್ವಾಮಿಯ ಪರಿಪೂರ್ಣತೆಯ ಈ ದೇಶದ ಸಂಸ್ಕೃತಿ, ಈ ದೇಶದ ಪರಂಪರೆ, ಈ ದೇಶದ ಇತಿಹಾಸದಲ್ಲಿ ಅತಿ ಉತ್ಕೃಷ್ಟವಾದಂಥ ಮಂಜುನಾಥ ಸ್ವಾಮಿಯ ಆ ಹರನ ಭಸ್ಮಧಾರಿಯಾಗಿ, ಚರ್ಮಾಂಬರಧಾರಿಯಾಗಿ, ಜಟೆಯಲ್ಲಿ ಗಂಗೆಯನ್ನು ಆವಿರ್ಭಜಿಸಿಕೊಂಡು, ಗಂಗೆಯು ಪರಿಶುದ್ಧಳು ಹೌದು, ಎಲ್ಲ ಕಶ್ಮಲವನ್ನು ನಿಗ್ರಹಿಸತಕ್ಕಂಥ ವಾಹಿನಿಯೂ ಹೌದು ಅಂಥ ಒಂದು ದಿವ್ಯ ನೇತ್ರಾವತಿ ಹರಿಯತಕ್ಕಂಥ ಈ ಪುಣ್ಯ ಈ dharmasthala ದ ಪವಿತ್ರ ನೆಲೆಯಲ್ಲಿ ಕ್ಷೇತ್ರ ದರ್ಶನಕ್ಕೆ ಬರತಕ್ಕಂಥ ಭಕ್ತಾದಿಗಳು ಎಲ್ಲರೂ ಅವರವರ ಭಾವಕ್ಕೆ ಅವರವರಿಗೆ ಭಕ್ತಿಗಣಿಗುಣವಾಗಿ ಕೃತಾರ್ಥತೆಯನ್ನು ಹೊಂದಿಕೊಂಡು ಎಷ್ಟೋ ರೀತಿ ಮಂಜುನಾಥನ ನಂಬಿಕೊಂಡು ಭಕ್ತ ಬಂದಂಥ ಭಕ್ತರು ಅನಾಥರಾಗಿ, ದೀನರಾಗಿ, ಆರ್ತರಾಗಿ, ದುಃಖಿಗಳಾಗಿ ಬಂದಂಥ ಸಂದರ್ಭದಲ್ಲಿ ಧರ್ಮಪೀಠದಲ್ಲಿ ವಿರಾಜಮಾನರಾದ ಧರ್ಮಾಧಿಕಾರಿಗಳು ಅಂಥ ಭಕ್ತರ ಸಂಕಷ್ಟದ ಮನನವನ್ನು ಮನಸ್ಸಲ್ಲಿ ಮಂಜುನಾಥನಲ್ಲಿ ತುಡಿಸಿಕೊಂಡು ಆ ತುಡಿತದಲ್ಲಿ ಬರತಕ್ಕಂಥ ಭಕ್ತರಿಗೆ ಎಲ್ಲರಿಗೂ ಒಳ್ಳೆಯದಾಗಬೇಕು. ಆ ಪರಂಪರೆ, ಹೆಗಡೆ ಪರಂಪರೆ ಇಪ್ಪತ್ತೊಂದು ವರ್ಷದಿಂದ ಏನು ಮಾಡ್ತಾ ಬಂದಿದೆ, ಆ ಚತುರ್ದಾನದ ಪರಂಪರೆಯನ್ನು ಮತ್ತಷ್ಟು ವಿಶ್ವವ್ಯಾಪಿಗೆ ಬೆಳೆಸಿದಂಥ ಆ ಮಂಜುನಾಥನ ಅನುಗ್ರಹ ಇವತ್ತು ಕಳೆದ ಇಪ್ಪತ್ತೈದು ವರ್ಷದ ಮೊದಲು ಜನಸಾಮಾನ್ಯನಿಗೂ ಮನೆ ಮನೆಗೆ ಮುಟ್ಟುವಂಥ ತಟ್ಟುವಂಥ ಪ್ರಯತ್ನದಲ್ಲಿ ಭಕ್ತಿ ಮಾರ್ಗವನ್ನು ಪ್ರಚಲಿತವಾಗಿ ಪ್ರತಿಯೊಬ್ಬನ ಮನಸ್ಸು ಮತ್ತು ಪ್ರತಿಯೊಬ್ಬನ ಭಾವನೆ, ಪ್ರತಿಯೊಬ್ಬನ ಕರ್ಮ ಸಿದ್ಧಾಂತ ಪರಿಶುದ್ಧವಾದಂಥ ತತ್ವವನ್ನು ಸಮಾಜಕ್ಕೆ ಏಕೆ ಕೊಡಬಹುದು ಅನ್ನುವಂಥ ಮನೋಭಾವವನ್ನು ಹೃದಯ ವಿಶಾಲತೆಯಲ್ಲಿ ಸಮಾಜಕ್ಕೆ ಕೊಡುವಂಥ ಪ್ರಯತ್ನ ಮಾಡಿದಂಥ ಧರ್ಮಾಧಿಕಾರಿಯವರು ಕಳೆದ ಇಪ್ಪತ್ತೈದು ವರ್ಷದಿಂದ ಈ ಭಜನಾ ಕಮ್ಮಟದ ಮೂಲಕ, ಅದರಲ್ಲಿಯೂ ಮಾತೃಶ್ರೀ ಅಮ್ಮನವರು ಸಮಾಜದಲ್ಲಿ ಭಜನೆಯ ಮೂಲಕ ತಾಯಂದರು ಆ ಭಕ್ತಿಯ ಪರವಶತೆಯಲ್ಲಿ ಆ ಭಜನಾ ಸಂಕೀರ್ತನೆಯಲ್ಲಿ ಪಾಲ್ಗೊಂಡಾಗ ಆ ಸಂಸ್ಕಾರಯುತವಾದಂಥ ಮೌಲ್ಯಾಧಾರಿತ ಬದ್ಧತೆಯನ್ನು ಮಕ್ಕಳಲ್ಲಿ ಮನಮುಟ್ಟುವಂತೆ ತಟ್ಟುವಂತೆ ಸುಲಭದಲ್ಲಿ ಪ್ರಯತ್ನಿಸಬಹುದು ಅನ್ನುವಂಥ ಸಂದೇಶದೊತ್ತಿಗೆ ಮಾತೃಶ್ರೀ ಹೇಮಾವತಿ ಅಮ್ಮನವರು ಈ ಒಂದು ಭಜನಾ ಕಮ್ಮಟದಲ್ಲಿ ಅವಿರತವಾಗಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಭಜನೆ ಹೇಳುವವರು ಎಷ್ಟೋ ಇರಬಹುದು, ಆದರೆ ಭಜನಾ ಸಾಹಿತ್ಯವನ್ನು ಸರಿಯಾಗಿ ಸಮರ್ಪಕವಾಗಿ ಆ ಸಾಹಿತ್ಯದ ಪರಿಕಲ್ಪನೆಯನ್ನು ಮಾಡಿಕೊಂಡು ಆ ಮನಸ್ಸಿನಲ್ಲಿ ಆ ಭಗವಂತನನ್ನು ಮನನ ಮಾಡಿಕೊಂಡು ಮಾಡತಕ್ಕಂಥ ಹರಿನಾಮ ಸಂಕೀರ್ತನೆ ಅದು ಶುದ್ಧ ಮತ್ತು ಶಾಶ್ವತವಾದಂಥ ಬದುಕಿಗೆ, ಮಾನಸಿಕವಾದಂಥ ಎಲ್ಲ ಪ್ರಬುದ್ಧತೆಗೆ ಅದು ಕಾರಣೀಭೂತವಾಗಬೇಕು ಅನ್ನುವಂಥ ಸದುದ್ದೇಶದಿಂದ ಈ ಭಜನಾ ಕಣ್ಣಮಠದ ಮೂಲಕ ಭಕ್ತಿ ಮಾರ್ಗದ ಜೊತೆಗೆ ಸ್ವಸ್ಥ ಸಮಾಜದಲ್ಲಿ ಒಂದು ನಾಯಕತ್ವ ಗುಣವನ್ನು ಪ್ರತಿ ಹಳ್ಳಿ ಹಳ್ಳಿಯ ಪೇಟೆ ಪಟ್ಟಣಗಳಲ್ಲಿ ಆ ಸದ್ಭಾವನೆಗಳನ್ನು, ಸಾತ್ವಿಕ ಮೌಲ್ಯಗಳನ್ನು ಉಳಿಸಿ ಬೆಳೆಸಿಕೊಳ್ಬೇಕು ಅನ್ನುವಂಥ ಸದುದ್ದೇಶದಿಂದ ಮಾಡಿದಂಥ ಈ ಭಜನಾ ಕಮ್ಮಟದ ವಿಶೇಷವಾದಂಥ ಭಕ್ತಿಯ ಪರುಷ ಪರವಶತೆ. ಬರೇ ಭಜನೆ ಹೇಳಿದರೆ ಸಾಲದು, ಆ ಭಜನೆಯಲ್ಲಿ ಮುಂದಿನ ಮಕ್ಕಳಿಗೆ ಅದು ಆಕರ್ಷಣೀಯವಾಗಿರಬೇಕು, ಆ ಮಕ್ಕಳಲ್ಲಿ ಆ ಮನೋಭಾವಗಳು ಬೆಸೀಬೇಕು. ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ನಿತ್ಯ ನಿರಂತರವಾದಂಥ ಬದುಕಿನಲ್ಲಿ ಬದುಕಿನ ನೈಜತೆಯನ್ನು ಉಳಿಸಿಕೊಳ್ಳಬೇಕು ಅನ್ನುವಂಥ ಸದುದ್ದೇಶದಿಂದ ಹರಿನಾಮ ಸಂಕೀರ್ತನೆ ಮೂಲಕ ನೃತ್ಯ ಭಜನೆಯನ್ನು ಪ್ರಾರಂಭಿಸಿ ಆ ನೃತ್ಯ ಭಜನೆಯ ಆಯಾಮದಲ್ಲಿ ಇವತ್ತು ಸುದೀರ್ಘವಾದಂಥ ಎಳೆಯ ಮಕ್ಕಳಲ್ಲಿ ಕೂಡ ಆ ಭಕ್ತಿಯ ಪರವಶತೆಯ ಮೂಲಕ ಸಮಾಜದಲ್ಲಿ ತಂದೆ ತಾಯಿಯ ಮತ್ತು ಹಿರಿಯರ ದೇಶಪ್ರೇಮ, ರಾಷ್ಟ್ರಪ್ರೇಮವನ್ನು ಪ್ರತಿಪಾದಿಸುವಂಥ ಒಂದು ಮೌಲ್ಯವನ್ನು ನೃತ್ಯ ಭಜನೆಯ ಮೂಲಕ ಮಕ್ಕಳಲ್ಲಿ ಕೂಡ ಆ ಒಂದು ಭಕ್ತಿಯ ಪರವಶತೆಗೆ ಶಕ್ತಿಯಾಗಿರತಕ್ಕಂಥ ಭಜನಾ ಕಮ್ಮಟದ ಮೂಲಕ ಹರಿನಾಮ ಸಂಕೀರ್ತನೆಯನ್ನು ನಡೆಸಿಕೊಂಡಂತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಎಷ್ಟೋ ಪರಿವರ್ತನೆಗಳು, ಪರಿಮಾರ್ಜನೆಗಳು ಇವತ್ತು ಸಮಾಜದಲ್ಲಿ ಆಗ್ತಾ ಇರತಕ್ಕಂಥ ಸತ್ಯತೆಯನ್ನು ಎಷ್ಟೋ ಭಾವುಕ ಭಕ್ತರು ಅನುಭವಿಸಿಕೊಂಡು ಬಂದಂಥ ನಿಜವಾದಂಥ ಭಜನೆಯ ಪರವಶತೆಯ ಆನಂದವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳತಕ್ಕಂಥ ಆ ನೆಲೆಯನ್ನು ಕಂಡುಕೊಂಡಿದ್ದೇವೆ. ವಿಶೇಷವಾಗಿ dharmasthala ನ ಈ ಮಂಜುನಾಥನ ಈ ಧರ್ಮ ಸಾನ್ನಿಧ್ಯದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಪರಿವರ್ತನೆ, ಪರಿಮಾರ್ಜನೆ ಜಗದ ನಿಯಮ. ಈ ಪ್ರಪಂಚದಲ್ಲಿ ಒಳ್ಳೆಯದು ಇದೆ, ಕೆಟ್ಟದು ಇದೆ. ಆದರೆ ಒಳ್ಳೆಯದು ಕೆಟ್ಟದು ಅವರವರ ಕರ್ಮಾನುಸಾರ ಅದು ಪ್ರತಿಪಾದನೆಗೊಳ್ಳತಕ್ಕಂಥ ಸಂದರ್ಭದಲ್ಲಿ ಭಗವಂತ ಎಷ್ಟೋ ಒಳ್ಳೆಯ ಅವಕಾಶಗಳನ್ನು ಭಕ್ತರಿಗೆ ಕಲ್ಪಿಸಿಕೊಡ್ತಾನೆ. ಅಂಥ ಅವಕಾಶವನ್ನು ಕಲ್ಪಿಸಿಕೊಡತಕ್ಕಂಥ ಪುಣ್ಯಕ್ಷೇತ್ರ dharmasthala ದ ಧರ್ಮಕ್ಷೇತ್ರ ಇದು. ಇದನ್ನು ನಾವೆಲ್ಲ ಅರ್ಥವಿಸಿಕೊಂಡು ನಾಲ್ಕು ದಿನವರೆಗೆ ಏಳು ದಿನಗಳ ಕಾಲ ಶಿಬಿರಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಸಾನ್ನಿಧ್ಯದಲ್ಲಿ ನೀವು ಪಡೆತಕ್ಕಂಥ ಆನಂದ ಮತ್ತು ಆ ಭಕ್ತಿಯ ಪರವಶತೆಯಲ್ಲಿ ತೆಗೆತಕ್ಕಂಥ ಮನೋಭಾವದಲ್ಲಿ ಆ ಸದ್ಗುಣಶೀಲತೆಯನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ತಮ್ಮ ತಮ್ಮ ಗ್ರಾಮಕ್ಕೆ ಹೋದಾಗ ಮತ್ತೊಮ್ಮೆ ಗ್ರಾಮದ ಅಭ್ಯುದಯ ಮತ್ತು ಅಭಿವೃದ್ಧಿಯಲ್ಲಿ ಮತ್ತು ಆ ಸದ್ಭಾವನೆಯಲ್ಲಿ, ಐಕ್ಯತೆ ಮತ್ತು ಭಾವೈಕ್ಯತೆಯಲ್ಲಿ ಮಾನವೀಯ ಮೌಲ್ಯದ ಬದುಕನ್ನು ನಿರ್ವಹಿಸಿಕೊಂಡು ಜಾತಿ ಪಂಥದ ಹೆಸರಲ್ಲಿ ಆಗತಕ್ಕಂಥ ಸಂಘರ್ಷಗಳು ಇವುಗಳನ್ನೆಲ್ಲ ಅವಲೋಕಿಸಿಕೊಂಡು ಭಕ್ತಿಯಲ್ಲಿ ನಾವೆಲ್ಲರೂ ಒಂದೇ. ಆ ಪರಮಾತ್ಮನ dharmasthala manjunathaswamy ಯ ಅನುಗ್ರಹದ ಪ್ರಸಾದವನ್ನು ಹರಿನಾಮ ಸಂಕೀರ್ತನೆ ಮೂಲಕ ನಿಮ್ಮ ನಿಮ್ಮ ಗ್ರಾಮಕ್ಕೆ ಕೊಂಡೋದಾಗ ಅದನ್ನು ಗ್ರಾಮದಲ್ಲಿ ಸದ್ಭಾವನೆಯ ಮೂಲಕ ಸಾತ್ವಿಕ ಮೌಲ್ಯದ ಉಳಿವಿಗಾಗಿ ಈ ದೇಶದ ಅಸ್ತಿತ್ವದಲ್ಲಿ ಮಾನವೀಯ ಮೌಲ್ಯದ ಆ ಪ್ರವೃತ್ತಿಯಲ್ಲಿ ನಮ್ಮ ಕರ್ತವ್ಯವೇನು, ನಮ್ಮ ಧರ್ಮ ಪ್ರಜ್ಞೆ ಏನು ಅನ್ನುವಂಥ ಅವಲೋಕನವನ್ನು ಮಾಡತಕ್ಕಂಥ ಶಕ್ತಿಯನ್ನು ಆ manjunathaswamy ನಿಮ್ಮೆಲ್ಲರಿಗೂ ಅನುಗ್ರಹಿಸಲಿ.
ಈ ಕಾರ್ಯಕ್ರಮದ ಯಶಸ್ವಿನ ಜೊತೆಯಲ್ಲಿ ಪೂಜ್ಯ ಧರ್ಮಾಧಿಕಾರಿಗಳು ದೀನರ, ಆರ್ತರ, ದುಃಖಿಗಳ ಸಮಾಜದಲ್ಲಿರತಕ್ಕಂಥ ಎಲ್ಲ ರೀತಿಯ ಆ ಮಾನವೀಯ ಮೌಲ್ಯವನ್ನು ಉಳಿಸಿ ಬೆಳೆಸಿಕೊಡ್ತಕ್ಕಂಥ ಮನೋಬಲಗಳನ್ನು ಈ dharmasthala ದ ಮಂಜುನಾಥನ ಈ ಸನ್ನಿಧಾನದಲ್ಲಿ ಸಾಧು ಸಂತರು ಮುನಿಗಳು ಬರತಕ್ಕಂಥ ಈ ಪುಣ್ಯಕ್ಷೇತ್ರದಲ್ಲಿ ಎಷ್ಟೋ ಸಾಧು ಸಂತರು ಮುನಿಗಳ ಅವರ ತಪಸ್ಸಿನ ಮನೋಬಲದ ಧೀಮಂತಿಗೆ ಧೀಶಕ್ತಿ ಈ ಕ್ಷೇತ್ರದಲ್ಲಿ ಅವರತ್ಯವಾಗಿ ಬೆಳಗಿ ಬರಲಿ. ಈ ಕ್ಷೇತ್ರದ ಕೀರ್ತಿಗೆ ತೊಡಕಾಗದಂಥ ರೀತಿಯಲ್ಲಿ ಸ್ವಾಮಿ ಈ ಕ್ಷೇತ್ರವನ್ನು ಮತ್ತೊಂದು ಆ ಸದ್ಭಾವನೆಯಲ್ಲಿ ಬೆಳಗತಕ್ಕಂಥ ಶಕ್ತಿಯನ್ನು ಆ ಭಗವಂತ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ Belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.